ಹರ ಹರ ಮಹಾದೇವ್. ಜಗತ್ತ ಪ್ರಸಿದ್ಧವಾದಂತಹ ಈ ಕುಂಭಮೇಳವನ್ನ ಆ, ನೋಡುವುದು ಅಥವಾ ಅಲ್ಲಿ ಸ್ನಾನ ಮಾಡುವುದು ಎಷ್ಟೋ ಜನ್ಮದ ಒಂದು ಸುಕೃತ ಪುಣ್ಯ ಅನ್ಬೋದು ನಾವು. ಅಂತ ಒಂದು ಆ, ಈ ಪ್ರಯಾಗರಾಜ ಶಿವರಾತ್ರಿಯ ವಿಶೇಷವಾದಂತಹ ಇವತ್ತಿನ ದಿವಸ ಇಲ್ಲಿ ಕುಂಭಮೇಳದಲ್ಲಿ ಸ್ನಾನ ಮಾಡುವುದೇ ಒಂದು ಅದ್ಭುತವಾದಂತಹದ್ದು. ಅಂದ್ರೆ ಇಲ್ಲಿ ಜನಸಾಗರವನ್ನು ನೋಡಿದಾಗ ಈ ನಮ್ಮ ಭಾರತ ಭರತಖಂಡ ನರದಿಯ ಹೇ ಪರಮ ಭಾಗ್ಯಾಚ ಸಂಪತ್ತಿ ಅನ್ನುವಾಗೆ ಈ ಭಾರತದ ದೇಶದಲ್ಲಿರುವಂತಹ ಪ್ರತಿಯೊಂದು ಆ ಮಣ್ಣಿನ ಕಣದಲ್ಲಿಯೂ ದೈವತ್ವ ಶಕ್ತಿಯನ್ನ ಕಾಣಲಿಕ್ಕೆ ನಾವು ನೋಡೋದನ್ನ ಇವತ್ತು ಈ ಪ್ರಯಾಗರಾಜ ನೋಡೋದ್ರಿಂದನೇ ನಮಗ್ ಗುರುತಾಗ್ತದೆ. ಎಷ್ಟು ಒಂದು ನಾವು ಆ ಭಾರತ ದೇಶದಲ್ಲಿರೋ ಪವಿತ್ರವಾದಂತಹ ಧರ್ಮದ ಬಗ್ಗೆ ಅಂದ್ರೆ ಆ ನಮ್ಮ ಒಂದು ಆ, ಕಲ್ಪನೆಗಳು ಪರಂಪರೆಗಳು ಇವೆ ಅನ್ನುವಂಥದ್ದು ತಿಳಿತಿದೆ. ಇಲ್ಲಿಂದ ನಾವು ಈ ಕುಂಭಮೇಳ ಸ್ನಾನಕ್ಕೆ ಹೋಗ್ಬೇಕಾದ್ರೆ ಸುಮಾರಾಗಿ ಇಲ್ಲಿಂದ ಒಂದು ಇನ್ನ ಎರಡೂವರೆ ಎರಡೂವರೆ ಕಿಲೋಮೀಟರ್ ನಾವು ನಡೀತಾ ಹೋಗ್ತಾ ಇದ್ದೀವಿ. ಈ ಮಹಾದ್ವಾರದ ಒಂದು ಮೂಲಕವಾಗಿ ನೋಡ್ತಾ ಹೋದ್ರೆ ಇನ್ನೂ ಇಲ್ಲಿ ಜನ ಸಂಘ ನೋಡಿದಾಗ, ಆ ಜನರಲ್ಲಿರುವಂತ ಭಾವನೆಗಳನ್ನ ನೋಡಿದಾಗ ಈ ಸಾಕ್ಷಾತ್ ಒಂದು ಪರಮಾತ್ಮನ ಒಂದು ದರ್ಶನವೇ ಒಂದು ಈ ಪ್ರಯಾಗರಾಜ್ಯದಲ್ಲಿ ಬರೀ ಪಾದಿಟ್ಟಾಗ ಆಗ್ತದೆ ಅಂತ ಒಂದು ಅನುಭವ, ಆನಂದ, ಕಲ್ಪನೆಗಳು ಸಿಗ್ತಾವೆ ಇಲ್ಲಿ. ಅಂತ ಒಂದು ಆ ಒಂದು ನೋಡಿದಾಗ ನಮಗೆ ಒಂದು ದೈವ ಅಂತಂತದ್ದು ಆ ಸಿಗುವುದು ಒಂದು ದುರ್ಲಭ. ಅಂದ್ರೆ ಇಲ್ಲಿ ಆ ಎಷ್ಟೋ ಮಹಾತ್ಮರು ಈ ಕುಂಭಮೇಳ ಪ್ರಯುಕ್ತವಾಗಿ ಬಂದು ತಾವು ಇಲ್ಲಿ ಒಂದು ಸತ್ಸಂಗಗಳನ್ನ ಮಾಡ್ತಾ ಇರ್ತಾರೆ. ಅಷ್ಟೇ ಅಲ್ಲ, ಆ ಪರಮಾತ್ಮನ ಚಿಂತನೆಯನ್ನ ಈ ಸಂಗಮದಲ್ಲಿ ಸ್ನಾನವನ್ನ ಮಾಡಿ ಎಲ್ಲರಿಗೂ ಕೆಂಬವನ ಸರ್ವಸುಖಿ ಪೂರ್ಣಭೂಮಿ ತೇನಿಲೋಕಿ, ಎಲ್ಲರಿಗೂ ಕಲ್ಯಾಣ ಆಗಲಿ ಅನ್ನುವಂತ ಕಲ್ಪನೆಗಳನ್ನ ನೋಡಬಹುದು ನಾವು.
चाय पीना है सब बाबा को, चाय पीना है चाय।
ಕುಂಭಮೇಳ ಪ್ರಯಾಗ ಅಂದ್ರೆ ಈ ಪುಣ್ಯಕ್ಷೇತ್ರದಲ್ಲಿ ಯಾವುದೇ ಒಂದು ಜಾತಿ, ಧರ್ಮ, ಕುಲ, ನೀತಿ, ಆಚರಣೆಗಳು, ಸಂಸ್ಕಾರಗಳು ಯಾವುದೂ ಪರಿಕಲ್ಪನೆ ಇಲ್ಲದೆ ಭಾರತೀಯರು ಎಲ್ಲರೂ, ಅಷ್ಟೇ ಅಲ್ಲ ಜಗತ್ತಿನ ಪ್ರತಿಯೊಬ್ಬ ದೈವೇ ಶಕ್ತಿಯನ್ನ ನಂಬುವಂತಹ ಪ್ರತಿಯೊಬ್ಬ ಭಾರತೀಯನು ಇಲ್ಲಿ ಬಂದು ಜೈ ಜಯಕಾರವನ್ನು ಹಾಕ್ತಾರೆ.
ಮಹಾದೇವ್.
ಆ ನಾಮಸ್ಮರಣೆಯನ್ನ ಮಾಡ್ತಾ ಆ ಜಗನ್ಮಾತೆಯ ಒಂದು ಗಂಗಾದೇವಿ, ಯಮುನಾ, ಸರಸ್ವತಿಯ ಸಂಗಮದಲ್ಲಿ ಒಂದು ಎಷ್ಟು ಭಾವುಕರಾಗಿ ಆ ಸ್ನಾನಕ್ಕೆ ಹೋಗುವುದನ್ನು ನೋಡಿದಾಗ ಇದು ಯಾವ ಜನ್ಮದಲ್ಲಿಯೂ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಜಗತ್ತಿನಲ್ಲಿಯೂ ನ ಭೂತೋ ನ ಭವಿಷ್ಯತ್ತು, ಮುಂದೆ ಯಾವ ಇಂಥ ಒಂದು ಕಾರ್ಯಕ್ರಮಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ. ಅಂತಾದು ನಾವು ಇವತ್ತು ನೋಡ್ತೀವಿ ಅಂತಂದ್ರೆ ನಾವೇ ಭಾಗ್ಯವಂತರು. ಇಲ್ಲಿಂದ ತ್ರಿವೇಣಿ ಸಂಗಮದಲ್ಲಿ ಎಲ್ಲಾ ರೈಲುಗಳ ವ್ಯವಸ್ಥೆಯನ್ನ ಸರ್ಕಾರ ಬಹಳ ಸುಂದರವಾದಂಥ ವ್ಯವಸ್ಥೆಯಲ್ಲಿ ಮಾಡಿದ್ದಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಮಾಹಿತಿ ಕೇಂದ್ರಗಳಲ್ಲಿ ಅಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗದ ಹಾಗೆ ಪ್ರತಿಯೊಂದು ಅವರಿಗೆ ಆ, ಸೌಲಭ್ಯಗಳನ್ನ ಸರ್ಕಾರ ಮಾಡಿದಷ್ಟಲ್ಲ, ಪ್ರತಿಯೊಂದು ರೈಲ್ವೆ ಸ್ಟೇಷನ್ದಲ್ಲಿ ಯಾರು ಮಲಗಿದ್ರೆ ಅವ್ರನ್ನ ಎಬ್ಬಿಸಿ ಪ್ರಯಾಗರಾಜಕ್ಕೆ ಕುಂಭಮೇಳಕ್ಕೆ ಹೋಗುವಂತಹ ಗಾಡಿಯಲ್ಲಿ ಫ್ರೀಯಾಗಿ ಕಳಿಸಿಕೊಡುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಅಲ್ಲಿ ಬಂದಂತ ಭಕ್ತರು ಯಾವುದೇ ಒಂದು ಮಾರ್ಗದರ್ಶನ ಬೇಕಾಗಿದ್ರೆ ತಾವು ಅಗದಿ ಒಂದು ಬೇಜಾರಿಲ್ಲದೆ ಆ ಕುಂಭಮೇಳದ ಮಾಹಿತಿಯನ್ನ ಕೊಡುವುದನ್ನ ನೋಡ್ರೆ ಇಂಥ ವ್ಯವಸ್ಥೆ ಯಾರಿಂದನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಂತ ಒಂದು ಸರ್ಕಾರ ಈ ಉತ್ತರ ಪ್ರದೇಶ ಸರ್ಕಾರ ಇಲ್ಲಿ ಭಕ್ತರಿಗೆ ಮಾಡಿದ್ದನ್ನ ನೋಡಿದಾಗ ಬಹಳ ಅವರನ್ನು ಬಹಳ ನಾವು ಆ ಅವರಿಗೆ ಒಂದು ಕೃತಜ್ಞತೆ ಭಾವನೆಗಳನ್ನ ಅರ್ಪಿಸಬೇಕು. ಇಂಥ ಒಂದು ಪವಿತ್ರವಾದಂತಹ ಇಲ್ಲಿ ನಾಗಾ ಸಾಧುಗಳನ್ನ ನೋಡ್ಲಿಕ್ಕೂ ಸಿಗ್ತದ. ಅಂತ ಒಂದು ಅದ್ಭುತವಾದಂತ ಈ ಸ್ನಾನಘಾಟದಲ್ಲಿ ಆ
आप पन्ने बिछाने के लिए पन्ने पन्ने आप पन्ने बिछाने।
ಇಲ್ಲಿ ಕಾಣ್ತಾ ಇರೋದೇ ಸಂಗಮ ದ್ವಾರ. ಈ ಸಂಗಮ ದ್ವಾರದಿಂದ ಮೂಲಕವಾಗಿ ನಾವು ಇನ್ನೂ ಒಂದು ಅರ್ಧ ಕಿಲೋಮೀಟರ್ದಷ್ಟು ಹೋದ್ರೆ ಆ ತ್ರಿವೇಣಿ ಸಂಗಮದಲ್ಲಿ ನಮಗೆ ಸ್ನಾನಕ್ಕೆ ಒಂದು ಅನುಕೂಲವಾಗ್ತದೆ. ಅದಕ್ಕಾಗಿ ಇಲ್ಲಿ ಸ್ನಾನ ಮಾಡಲಿಕ್ಕೆ ಆ ಸರ್ಕಾರವು ತುಂಬಾ ಒಂದು ಆ ಒಂದು ಅನುಕೂಲಗಳನ್ನ ಬಹಳ ಸುಂದರವಾದಂತ ಈಗ ಈ ಕಡೆ ಬಂದಿದ್ದು ಇದು ಯಮುನಾ ನದಿಯ ದಂಡೆ ತೀರದಲ್ಲಿ ನಾವು ನೋಡ್ಲಿಕ್ಕೆ ಬಂದಿವಿ.
ಈಗ ನಾವು ಹೋಗ್ತಾ ಇರೋದು ಪವಿತ್ರವಾದಂತಹ ಗಂಗಾ ನದಿಯು ಬಂದು ತ್ರಿವೇಣಿ ಸಂಗಮದಲ್ಲಿ ಒಂದು ಸಂಗಮವಾದಂತಹ ಒಂದು ಇದು ಪ್ಲೇಸ್ ಗಂಗಾ ನದಿ ಅಷ್ಟೇ.
ಆದ್ರೆ ಇಲ್ಲಿ ಕಾಣುವಂತದ್ದು ಕೇವಲ ಯಮುನಾ ನದಿಯ ಒಂದು ಸ್ಥಳ ಮಾತ್ರ ಇದು. ಈ ಇಲ್ಲಿಂದ ನಾವು ನೋಡ್ತಾ ಇಲ್ಲಿಂದ ಮರಳಿ ಮತ್ತೆ ನಾವು ಈ ಪ್ರಯಾಗ ಸಂತ ಸಂಗಮದಲ್ಲಿ ಅಂದ್ರೆ ಆ ಯಮುನಾ ನದಿಯ ಮತ್ತು ಈ ಕಡೆ ಬಲಭಾಗದಲ್ಲಿರುವಂತಹ ಗಂಗಾ ನದಿಯನ್ನ ಎರಡು ಸಂಗಮ ಹೋಗದೆ ಮುಂದೆ ಒಂದು ಕಾಣುವಂತಹ ಒಂದು ನದಿ ಕಾಣ್ ಸಂಗಮ ನೀರ್ ಕಾಣ್ತಿದೆಯಲ್ಲ, ಆ ಒಂದು ನೀರಿನವೇ ಈ ತೀರ್ಥ ಕ್ಷೇತ್ರವೇ ಈ ಸಂಗಮ. ಈ ನೋಡ್ರಿ, ಸಂಗಮದಲ್ಲಿ ಈ ಜನರಿಗೆ ಎಷ್ಟೊಂದು ಅನುಕೂಲ ಅಂತ ಅಂದ್ರೆ ತಮ್ಮ ಬಟ್ಟೆಗಳು ಮೊದಲಾಗಿ ತೊಂದರೆ ಆಗದ ಹಾಗೆ ಕೆಳಗಿನಷ್ಟು ಪ್ಲಾಸ್ಟಿಕ್ಗಳಾಗಿರ್ಬೋದು, ಅದೇ ರೀತಿಯಾಗಿ ಅಲ್ಲಿ ಸ್ನಾನಕ್ಕೆ ಯಾವುದೇ ತೊಂದರೆ ಆಗದ ಹಾಗೆ ಇಲ್ಲಿ ಕರ್ಮಚಾರಿಗಳು ತಾವು ನಿಂತು ಇಪ್ಪತ್ನಾಲ್ಕು ತಾಸು ಅದು ಕ್ಲೀನ್ ಮಾಡ್ತಾ ಯಾವುದೇ ತರದ ಮಾಲಿನ್ಯತೆ ಆಗದೆ, ಅಂದ್ರೆ ಕೆಲವೊಂದಷ್ಟು ಜನ ಈ ಅಪವಿತ್ರವಾಗಿದೆ ಅದು ನೀರು ನೀರು ಸ್ನಾನಕ್ಕೆ ಮಾಡ್ಲಿಕ್ಕೆ ಅಂತ ಅನ್ನುವಂತಹ ಭಾವನೆಗಳನ್ನ ಭಕ್ತರಲ್ಲಿ ಬಿಟ್ಟಿದ್ರು. ಆದ್ರೆ ಇಲ್ಲಿ ನಾವು ಇವತ್ತು ಇಳಿದು ನೋಡಿದಾಗ ಆ ಒಂದು ನೋಡ್ಲಿಕ್ಕೆ ಯಾವುದೇ ತರದ ಕಂಡ್ರು ಅದು ತೀರ್ಥಕ್ಷೇತ್ರವೇ, ಅದು ತೀರ್ಥನೇ ಅಂತ ಕರೆಸಿಕೊಳ್ತದೆ. ಅಂತ ಒಂದು ದೈವಿ ಒಂದು ಶಕ್ತಿಯನ್ನ ನಾವು ಇಲ್ಲಿ ಸ್ನಾನವನ್ನು ಮಾಡ್ತಾ ಜೈ ಜೈಕಾರವನ್ನು ಹಾಕ್ತಾ ಆ ಜಗನ್ಮಾತೆಯನ್ನ ನೆನೆಸ್ತಾ ಆ ಸ್ನಾನವನ್ನ ಮಾಡೋದೇ ಒಂದು ಅದ್ಭುತವಾದಂತಹ ಒಂದು ಆ ಆನಂದ ಅನ್ನುವಂಥದ್ದು. ಆ ಆನಂದ ಅಂದ್ರೆ ಎಷ್ಟು ಒಂದು ಎರಡು ದಿವಸದಿಂದ ನಾವು ಹೋಗಿದ್ದೀವಿ, ಆ ಸ್ನಾನವನ್ನು ಮಾಡಿದಾಗ ನಮ್ಮ ಅನ್ನುವಂತಹ ಆ ಮಾನಸಿಕ ಆಗಿರ್ಬೋದು, ಶಾರೀರಿಕವಾಗಿರ್ಬೋದು, ಇವೆಲ್ಲ ಎಷ್ಟು ತೊಂದರೆಯಾಗಿದ್ದು ಅಥವಾ ದಣದಿದ್ದೀವಿ, ಆ ಬರೀ ಸ್ನಾನವನ್ನ ಮಾಡೋದ್ರಿಂದ ನಮಗೆ ಒಂದು ಚೈತನ್ಯವನ್ನ ಪಡೆದುಕೊಂಡಿವಿ. ಅಂತ ಚೈತನ್ಯ ಪಡೆದುಕೊಂಡಂತಹ ಒಂದು ಈ ಸಂಗಮದ ವರ್ಣನೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದಿನಾಲು ಕೋಟಿಗಟ್ಟಲೆ ಜನ ಬರುವಂತಹ ಒಂದು ಇಲ್ಲಿ ಜನರು ಪ್ರತಿಯೊಬ್ಬರಿಗೂ ಯಾವುದೇ ತೊಂದರೆ ಆಗದ ಹಾಗೇನೆ ಸ್ನಾನವನ್ನ ಆ ಯಾವುದೇ ಅಂದ್ರೆ ಅನುಕೂಲತೆ ಅಂದ್ರೆ ತೊಂದರೆ ಯಾವುದೇ ತರದಿಂದ ಇಲ್ಲಿ ಸ್ನಾನ ಮಾಡ್ಲಿಕ್ಕೆ ತೊಂದರೆ ಆಗದ ಹಾಗೆ ಬಹಳ ಅನುಕೂಲ ಮಾಡಿದ್ದಾರೆ. ಪ್ರತಿಯೊಬ್ಬರು ತಾವು ಸಪರೇಟ್ವಾಗಿ ಸ್ನಾನ ಮಾಡಬಹುದು. ಆ ರೀತಿಯಾಗಿ ಪ್ರತಿಯೊಂದು ನದಿಯ ದಂಡೆಗೆ ನಾವು ಹಿಂದೆ ಮುಂದೆ ಕಾಣ್ತಿದೆ ಅಲ್ಲ, ಅದು ನೀಲಿ ಆಕಾರವಾದಂತಹ ಆ ನದಿಗೆ ಒಂದು ಎಷ್ಟು ತ್ರಿವೇಣಿ ಸಂಗಮ ಇದೆಯಲ್ಲ ಅಷ್ಟಕ್ಕೆಲ್ಲನೂ ಆ ಒಂದು ಸೆಕ್ಯೂರಿಟಿ ಮಾಡಿದ್ದಾರೆ. ಅಂದ್ರೆ ಭಕ್ತರಿಗೆ ಯಾವುದೇ ತರದ ಮುಂದೆ ದಾಟಿ ಹೋಗಿ ತೊಂದರೆ ಆಗಬಾರದು ಅಂತ ಹೇಳ್ಕೊಂಡು ಆ ನದಿಯಲ್ಲಿ ಆ ಮಲಿನತೆ ಆಗದ ಹಾಗೆ ಅಲ್ಲಿ ನೋಡುವಂಥದ್ದು ಅನ್ನು ನೋಡಿದ್ರೆ ಭಕ್ತರ ಒಂದು ಆ ಪರಿಕಾಷ್ಠೆ ಅನ್ನುವಂಥದ್ದು ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಭಕ್ತರು ಎಷ್ಟು ಆನಂದದಿಂದ ತಾವು ಒಂದು ಇಲ್ಲಿ ನಾಮಸ್ಮರಣೆಯನ್ನ ಮಾಡ್ತಾ, ಅದೇ ರೀತಿಯಾಗಿ ಆ ಇಲ್ಲಿ ಪ್ರಯಾಗದಲ್ಲಿ ಗಂಧವನ್ನ ಧರಿಸೋದು ಒಂದು ವಿಶೇಷವಾದಂತಹ ಆನಂದ ಅಂತ ಅನ್ನುವುದು. ಆ ಆನಂದದಲ್ಲಿ ಇಲ್ಲಿ ನೋಡಿದಂತಹ ಪ್ರತಿಯೊಬ್ಬರು ಪೊಲೀಸರು ಎಷ್ಟು ವ್ಯವಸ್ಥೆ ಮಾಡಿದ್ದಾರೆ, ಪ್ರತಿಯೊಬ್ಬರು ಕರ್ಮಚಾರಿಗಳು ವ್ಯವಸ್ಥೆ ಮಾಡಿದ್ದಾರೆ ಅಂದ್ರೆ ಯಾರಿಗೆ ಯಾವುದೇ ಮಾಹಿತಿಗಳು ಸಿಕ್ ಬೇಕಾದ್ರೆ ಕ್ಷಣಾರ್ಧದಲ್ಲಿ ಯಾವುದೇ ತರದ ಕೋಪವನ್ನು ತಾಳದೆ, ಯಾವುದೇ ತರದ ಒಂದು ಸಿಟ್ಟು ಏನು ಮಾಡದೆ ಬಹಳ ಒಂದು ಆನಂದವಾಗಿ ಚಿತ್ತರಾಗಿ ನೋಡಿದ್ರೆ ನಿಜವಾದಂಥದ್ದು ಇದು ಎಲ್ಲಿ ನೋಡ್ಲಿಕ್ಕೆ ಸಿಗೋದಿಲ್ಲ. ಜಗತ್ತು ನ ಭೂತೋ ನ ಭವಿಷ್ಯತ್ ಅನ್ನೋ ಹಾಗೆ ಇಂಥ ಒಂದು ಜನಸಾಗರವಾಗಿ ಆ ಆ ಗಂಗಾ ನದಿ ಮತ್ತು ಯಮುನಾ ಸರಸ್ವತಿಯ ಸಂಗಮದಲ್ಲಿ ಸ್ನಾನ ಮಾಡುವಂಥದ್ದು ಇದು ಜಗತ್ತು ಪ್ರಸಿದ್ಧವಾದಂತಹದ್ದನ್ಲಿಕ್ಕೆ ಇವತ್ತು ನಾವು ನೋಡ್ಲಿಕ್ಕೆ ಸಿಗ್ತದೆ. ಅಂತ ಒಂದು ಇವು ಕ್ಷೇತ್ರದಲ್ಲಿ ನಾವೆಲ್ಲರೂ ನಮ್ಮ ಬಂದಂತ ಸಂಗಡಿಗರೆಲ್ಲರೂ ಸ್ನಾನವನ್ನು ಮಾಡಿ ಅದೇ ರೀತಿಯಾಗಿ ಇಲ್ಲಿ ಸ್ನಾನವನ್ನು ಮುಗಿಸಿಕೊಂಡು ಇಲ್ಲಿ ಮುಂದೆ ಕಾಣುವಂತಹ ಒಂದು ಕೋಟೆ ಕಾಣ್ತಾ ಇದೆಯಲ್ಲ, ಈ ಟ್ರಾಫಿಕ್ ಮೂಲಕವಾಗಿ ಈ ಕೋಟೆನೇ ಇಲ್ಲಿ ಬಡೆ ಹನುಮಾನ ಅನ್ನುವಂತಹ ಮಂದಿರ ಇದೆ. ಆ ಮಂದಿರಕ್ಕೆ ಆ, ನಾವು ದರ್ಶನವನ್ನ ಹೋಗ್ತಾ ಇದ್ದೀವಿ. ಈ ಜನ ಸಂಘ ನೋಡಿದಾಗೆ ಏನು ಒಂದು ಅದ್ಭುತವಾದಂಥದ್ದು, ಅದು ವರ್ಣಿಸಕ್ಕೆ ಸಾಧ್ಯ ಇಲ್ಲ ಅಂದಾಗ ನಾವೆಲ್ಲರೂ ಆ ಬಡೆ ಹನುಮಾನ ಮಂದಿರಕ್ಕೆ ಹೋಗ್ತಾ ಇದ್ದೀವಿ. ಹೋಗ್ತಾ ಹೋಗ್ತಾ ಇಲ್ಲಿ ಆ ಕೋಟೆಯಲ್ಲಿ ಆ ಅಲುಪಿ ದೇವಿ ಅನ್ನುವಂತಹದ್ದು, ಇನ್ನೂ ಎಷ್ಟೋ ದೇವಸ್ಥಾನಗಳನ್ನ ಇಲ್ಲಿ ನಾವು ದರ್ಶನವನ್ನ ಮಾಡಿದೀವಿ. ಅದೇ ರೀತಿಯಾಗಿ ಈ ವಟವೃಕ್ಷ ಅನ್ನುವಂಥದ್ದು ಈ ಕಿಲ್ಲೆಯಲ್ಲಿ ನೋಡ್ಲಿಕ್ಕೆ ಒಂದು ವೃಕ್ಷ ಸಿಗ್ತದೆ. ಅದನ್ನು ದರ್ಶನವನ್ನು ಮಾಡೋದು ಒಂದು ಭಾಗ್ಯ. ವಟವೃಕ್ಷದ ಮಾಹಿತಿಯನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ಅದೇ ರೀತಿಯಾಗಿ ಈಗ ಬಂದಂತಹ ಇದೇ ಬಡೆ ಹನುಮಾನ ಮಂದಿರದ ಒಂದು ಮುಖ್ಯ ಮಹಾದ್ವಾರದ ಮೂಲಕ ನಾವು ಈ ಪ್ರವೇಶ ಮಾಡ್ತಾ ಇಲ್ಲಿಂದ ನಾವು ಒಳಗೆ ಹೋಗ್ತಾ ಇದ್ದೀವಿ. ಈ ಮುಂದೆ ಕಾಣುವಂಥದ್ದೇ ಈ ಬಡೆ ಹನುಮಾನ ಮಂದಿರ. ಎಲ್ಲ ಮಂದಿರದಲ್ಲಿ ಮಂದ್ ಮಾರುತಿ ರಾಯ ನಿಂತದ್ದನ್ನು ನೋಡಬಹುದು. ಆದ್ರೆ ಈ ಬಡೆ ಹನುಮಾನ ಮಂದಿರ ವಿಶೇಷತೆ ಅಂತಂದ್ರೆ, ಹಿಂದೆ ರಾಮಾವತಾರ ಕಾಲಕ್ಕೆ ಆ ರಾಮಾವತಾರ ಎಲ್ಲ ಒಂದು ಮುಗಿದ ತಕ್ಷಣ ಶ್ರೀರಾಮ ಪ್ರಭು ಅಯೋಧ್ಯೆಗೆ ಹೋಗ್ಬೇಕಾದ್ರೆ ಮಾರುತಿರಾಯ ತಾನು ಒಂದು ಮಲಗಿ ವಿಶ್ರಾಂತವನ್ನು ಪಡೆದುಕೊಂಡಂತಹ ಒಂದು ಆ ಕ್ಷೇತ್ರವೇ ಈ ಬಡೆ ಹನುಮಾನ ಮಂದಿರ. ಈ ಮ ಹಣ ಪ್ರತಿಯೊಬ್ಬರು ಬಂದಂತವರು ಸ್ನಾನವನ್ನು ಮುಗಿಸಿ ಈ ಬಡೆ ಹನುಮಾನ ಮಂದಿರವನ್ನ ದರ್ಶನವನ್ನು ಮಾಡಲೇ ಹೋಗಬೇಕು ಅನ್ನುವಂಥದ್ದು ಇಲ್ಲಿ ಒಂದು ಪ್ರತೀತಿ ಇದೆ. ಅಂದ್ರೆ ಇಲ್ಲಿ ಜನಸಾಗರವನ್ನು ನೋಡಿದಾಗ ಯಾವ ರೀತಿ ಕಂಟ್ರೋಲ್ ಮಾಡಿದ್ದಾರೆ ನೋಡಿ ಸರ್ಕಾರದವರು. ಪ್ರತಿಯೊಬ್ಬರಿಗೂ ಆನಂದವಾಗಿ ಹೋಗಿ ದರ್ಶನವನ್ನು ಪಡೆದುಕೊಳ್ಳಲಿಕ್ಕೆ ಬರುವಂತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ವ್ಯವಸ್ಥೆ ಜೊತೆಗೆ ಇಲ್ಲಿ ಮತ್ತೆ ಜನರಿಗೆ ಆಹಾರದ ವ್ಯವಸ್ಥೆ ಆಗಿರ್ಬೋದು, ನೀರಿನ ವ್ಯವಸ್ಥೆ ಆಗಿರ್ಬೋದು, ಸೌಕರ್ಯಗಳನ್ನು ಎಲ್ಲವನ್ನು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ನೋಡಿದಾಗ ಚಿತ್ರೀಕರಣವನ್ನು ಇಲ್ಲಿ ಮಾಡಿದಂತಹ ಕೆಲವೊಂದಷ್ಟು ಗೋಡೆಗಳ ಮೇಲೆ ಕಲಾಕೃತಿಗಳನ್ನು ನೋಡಿದಾಗ ಯಾವುದು ಸ್ವರ್ಗಕ್ಕಿನೂ ಯಾವುದು ಕಡಿಮೆ ಇಲ್ಲ ಅನ್ನುವಂಥದ್ದು ನಾವು ಇಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಈ ಬಡೆ ಹನುಮಾನ ಮಂದಿರಕ್ಕೆ ಹೋಗೋಣ ಬನ್ನಿ. ಈ ಮಾರುತಿ ರಾಯರ ದರ್ಶನವನ್ನ ಪಡೆಯುವುದೇ ಈ ದ್ವಾರದ ಮೂಲಕವಾಗಿ ಒಳಗೆ ಹೋಗ್ತಾ ಮೊದಲಾಗಿ ಜೈರಾಮ್ ಶ್ರೀರಾಮ್ ಅನ್ನುವಂಥ ಭಕ್ತರು ಇಲ್ಲಿ ಘೋಷಣೆ ಕೂಗ್ತಾ ಇದ್ದಾರೆ. ಆ ಕೂಗೋದ್ರ ಜೊತೆಗೆ ಇದೇ ಬಡೆ ಹನುಮಾನ ಜಿ ಮಂದಿರ ಅನ್ನುವಂಥದ್ದು ಈ ಮಾರುತಿರಾಯನ ನೋಡ್ಲಿಕ್ಕೆ ಈ ಮಂದಿರದಲ್ಲಿ ವಿಶೇಷವಾದಂಥ ದರ್ಶನ. ಬನ್ನಿ ಕೆಳಗೆ ನೋಡುತ್ತಾ ಮಾರುತಿರಾಯರ ದರ್ಶನವನ್ನ ಪಡೆಯೋಣ. ಇಲ್ಲಿ ಮುಂದೆ ಕಾಣುವಂತಹ ಮಾರುತಿರಾಯರ ವಿಗ್ರಹವನ್ನ ಇಲ್ಲಿ ನೋಡಿ ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಮಲಗಿದಾನೆ ಅನ್ನುವಂಥದ್ದಕ್ಕೆ ಸಾಕ್ಷಿ ಅನ್ನುವಂಥದ್ದು. ಇಲ್ಲಿ ಭಕ್ತರಿಗೇನು ಎಷ್ಟೋ ಒಂದು ಅನುಕೂಲಗಳನ್ನ ಮಾಡಿದ್ದಾರೆ. ಅಂದ್ರೆ ಪ್ರತಿಯೊಬ್ಬರು ದರ್ಶನವನ್ನು ಪಡೆದುಕೊಳ್ಳಬೇಕನ್ನುವಂತಹ ನೋಡ್ತಾ ನಾವು ಈ ಒಂದು ಬಡೆ ಹನುಮಾನ ಮಂದಿರದ ಜೊತೆಗೆ ಈ ಒಂದು ತೀರ್ಥಕ್ಷೇತ್ರದ ದರ್ಶನವನ್ನು ಪಡೆದಂಥ ನಾವೇ ಭಾಗ್ಯವಂತರು. ತಾವು ಈ ವಿಡಿಯೋವನ್ನು ನೋಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.